ಮಂಡ್ಯದಲ್ಲಿ ಬಿಜೆಪಿ ಕಾಂಗ್ರೆಸ್ ಗಣೇಶೋತ್ಸವ ಪಾಲಿಟಿಕ್ಸ್ ನಡೀತಾ ಇದೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಟಕ್ಕರ್ ಕೊಡೋದಿಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಮಂಡ್ಯದ ಗಣೇಶೋತ್ಸವದಲ್ಲಿ ಭಾಗಿಯಾಗಿದ್ರು ಯತ್ನಾಳ್. ಕೆರಗೋಡು ಗಣೇಶ ರ್ಯಾಲಿಯಲ್ಲಿ ಯತ್ನಾಳ್ರಿಂದ ಶಕ್ತಿ ಪ್ರದರ್ಶನ ಆಯಿತು. ಯತ್ನಾಳ್ ರೀತಿ ಹೆಚ್ಚು ಜನರನ್ನ ಸೇರಿಸೋದಿಕ್ಕೆ ಈಗ ಕೈ ಪ್ಲಾನ್ ಮಾಡಿಕೊಂಡಿದೆ. ಆಂಜನೇಯ ಸ್ವಾಮಿ ಸೇವಾ ಸಮಿತಿಯಿಂದ ಗಣೇಶ ಪ್ರತಿಷ್ಠಾಪನೆ, ಗಣಿಗ ರವಿಕುಮಾರ್ ನೇತೃತ್ವದಲ್ಲಿ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಆಯಿತು. ಯತ್ನಾಳ್ ರೀತಿಯಲ್ಲಿಯೇ ಮಂಡ್ಯದಿಂದ ಬೃಹತ್ ಬೈಕ್ ರ್ಯಾಲಿಗೆ ಸಿದ್ಧತೆಗಳಾಗ್ತಾ ಇದೆ. ಹಿಂದೂಗಳ ಓಲೈಕೆಗೆ ಮಂಡ್ಯ ಕಾಂಗ್ರೆಸ್ ನಾಯಕರು ಮುಂದಾದ್ರ? ಕೆರಗೋಡಿನಲ್ಲಿ ಕಾಂಗ್ರೆಸ್ ನಾಯಕರಿಂದ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರು ಭಾಗಿಯಾಗಲಿದ್ದಾರೆ. ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿತೇವೆ ಅಂತ ಶಾಸಕ ಗಣಿಗ ರವಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಸಂಪ್ರದಾಯ ಸರ್, ಇದುವರೆಗೂ ಮೆರವಣಿಗೆ ತರದೆಲ್ಲ ಭಾಗಿಯಾಗ್ತಿರ್ಲಿಲ್ಲ.
ಅದು ಮಂಡ್ಯದಿಂದ ಮೆರವಣಿಗೆ ಇರ್ತಿರ್ಲಿಲ್ಲ.
ಬಟ್ ಕೆರಗೋಡ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಅದು ಕೌಂಟ್ರರ ಅನ್ಕೊಳ್ಳಿ, ಇಲ್ಲ ಸಂಪ್ರದಾಯನ ಅನ್ಕೊಳ್ಳಿ, ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು. ನಾವೇನು ಡ್ರಾಮಾ ನಾಟಕ ಏನಿಲ್ಲ, ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು. ಅವರು ಬರೀ ಡ್ರಾಮಾ ಮಾಡ್ತಾರೆ, ನಾವು ಭಯಭಕ್ತಿಯಿಂದ ಗಣೇಶನ ಬಿಡ್ತೀವಿ. ನಿಮ್ಮೊಬ್ಬರಿಗೆ ಎಲ್ಲ ಹಿಂದೂ ದೇವರು ದಿಂಡ್ರು ಎಲ್ಲ ನಮಗೂ ಎಲ್ಲ ಇದೆ. ನಾವು ಮನೆ ಮಾತ್ರ ಪೂಜೆ ಮಾಡ್ತಿದ್ದೋ, ನೀವು ರೋಡ್ಗೆಲ್ಲ ದೇವ್ರನ್ನ ತಂದು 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 ನಿಲ್ಲಿಸ್ಬಿಟ್ಟು ಓಟ್ ಕೇಳ್ತಾ ಇದ್ರಿ. ನಾವು ಈಗ ನಿಮ್ಮ ಥರನೇ ನಾವು ರೋಡ್ ಬರ್ತಾ ಇದೀವಿ.
ಅದಕ್ಕೋಸ್ಕರ ಕೆರಗೋಡ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಸರ್ ಅಂತ.
ಅಲ್ಲ, ಅವ್ರು ಆಯ್ಕೆ ಮಾಡಿ ಬಿಟ್ಟಿದ್ದು. ಈಗ ನಾವು ಬಿಟ್ಬಿಟ್ರೆ ಏನಂತಾರೆ, ನಮ್ಮ ಹಿಂದೂ ಇರೋದು ದೇವರು, ಅವ್ರು ಆಯ್ಕೆ ಮಾಡಿ ಬಿಟ್ಟಿದ್ದು, ಬಿಟ್ಟಿರೋದನ್ನ ಮುಂದುವರಿಸ್ತಾ ಇದೀವಿ.
ಹಂಗಾದ್ರೆ ಅದೆಲ್ಲ ಶಕ್ತಿ ಪ್ರದರ್ಶನ ಈಗ ಅವ್ರು.
ನೀವು ಏನ್ ಬೇಕಾದ್ರೂ ಟೈಟ್ಲ್ ಕೊಟ್ಕೊಳ್ಳಿ. ಅವ್ರು ಕೌಂಟರ್ ಕೊಡ್ತಾ ಇದಾರೆ, ಅವ್ರಿಗೆ ಚಕ್ಕರ್ ಕೊಡ್ತಾ ಇದಾರೆ, ಅವ್ರಿಗೆ ಟಕ್ಕರ್ ಕೊಡ್ತಾ ಇದಾರೆ, ಏನ್ ಬೇಕಾದ್ರೆ ಅನ್ಕೊಳ್ಳಿ, ಕೊಡ್ತಾ ಇದೀವಿ.
ಕೊಡ್ತಾ ಇರೋದು ನಿಜ ಸರ್ ಹಾಗಾದ್ರೆ?
ಅರೆ ನೀವು ನಾನು ಏನ್ ಹೇಳೋದು ಹೇಳಿ, ಭಯ ಭಕ್ತಿ ದೇವ್ರ ಭಕ್ತಿಯಿಂದ ಮಾಡ್ತಾ ಇದೀವಿ. ನೀವು ಟೈಟ್ಲ್ ಏನ್ ಬೇಕಾದ್ರೆ ಕೊಟ್ಕೊಳ್ಳಿ, ನಮ್ಮ ತಂಟೆಗೆ ನೀವು ಬಂದ್ರೆ ನಾವು ನಿಮ್ ತಂಟೆಗೆ ನಿಮ್ದೇ ಭಾಷೆಯಲ್ಲಿ ಬರ್ತೀವಿ.
ಎಷ್ಟು ಜನ ಸೇರಿಸ್ತಾ ಇದೀರಿ ಸರ್?
ಸೇರಿಸ್ತಲ್ರಿ, ಅವರೇ ವಾಲಂಟಿಯರ್ ಆಗಿ ಬರ್ತಾ ಇದಾರೆ. ನಾವು ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ. ಅವ್ರ ತರ ಯತ್ನಾಳ್ ಅವ್ರು ಎಷ್ಟು ಕೊಟ್ಬಿಟ್ಟು ಬರೋ ದಿವಸ ಬಂದ್ರು ಅಂತ ಅವ್ರಿಗೆ ಗೊತ್ತಿದೆ. ನಾವೇನ್
ಎಷ್ಟು ಜನ ಸೇರ್ಬೋದು ಅಂತ?
ನನಗೆ ಗೊತ್ತಿಲ್ಲ ಗುರು, 1,000 ಸೇರ್ಬೋದು, 500 ಸೇರ್ಬೋದು, 5,000 ಸೇರ್ಬೋದು, 10,000 ಸೇರ್ಬೋದು, 20,000 ಸೇರ್ಬೋದು, ಇಲ್ಲ 200 ಜನನೂ ಸೇರ್ಬೋದು. ಅದು ವಾಲಂಟಿಯರ್ ಆಗಿ ಬರ್ತಾರ ಭಕ್ತಾದಿಗಳು.
ನೀವು ಹೊಸ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.